ನಮಸ್ಕಾರ ವೀಕ್ಷಕರೇ, ನೀವಿಲ್ಲಿ ನೋಡ್ತಾ ಇದ್ದೀರಾ ಅಸಂಖ್ಯಾತ ಹೂಗಳ ರಾಶಿ, ಬಣ್ಣ ಬಣ್ಣದ ಹೂಗಳನ್ನು ನೀವು ನೋಡ್ತಾ ಇದ್ದೀರಾ. ಇಷ್ಟೊಂದು ಹೂಗಳು ಏನಕ್ಕೆ ಅನ್ನೋ ಕುತೂಹಲ ಸಹ ನಿಮಗೆ ಬರ್ತಾ ಇದೆ ಅಂದ್ಕೊಳ್ತೀನಿ. ಆದರೆ ಇಲ್ಲಿ ಅಷ್ಟೊಂದು ಹೂಗಳು ಏನಕ್ಕೆ ಅಂತ ಹೇಳಿದರೆ, ಒಂದು ಜಾತ್ರಾ ಮಹೋತ್ಸವ ನಡೀತಾ ಇದೆ. ಅಲಕಾಪುರ ಎನ್ನುವಂತಹ ಗ್ರಾಮ ಗೌರಿಬಿದನೂರಿನ ಹತ್ತಿರ ಇರತಕ್ಕಂಥ ಗ್ರಾಮ ಇದು. ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಬಾಗಿಲು, ದೇವಸ್ಥಾನದ ಮುಖ್ಯ ಬಾಗಿಲು, ಗರ್ಭಗುಡಿಯನ್ನು ನೀವು ನೋಡ್ತಾ ಇದ್ದೀರಾ. ಈಗ ಪೂಜೆ ನಡೆಯುತ್ತಲ್ಲಿ ನಾವು ಶ್ರೀ ಚೆನ್ನಸೋಮೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡೋಣ. ನಾನು ಮುಂದಿನ ವಿಡಿಯೋದಲ್ಲಿ ಅದರ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಬನ್ನಿ, ಚೆನ್ನಸೋಮೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡೋಣ. ನೋಡಿ, ಹಿತ್ತಾಳೆಯಲ್ಲಿ ಎಷ್ಟು ಚೆನ್ನಾಗಿ ಕಲಾಕುಸುರಿ ಕೆಲಸ ನಡೆದಿದೆ ಬಾಗಿಲುಗಳಲ್ಲಿ. ಎಷ್ಟು ದೊಡ್ಡದಾದಂತಹ ಬಾಗಿಲು, ತುಂಬ ಸುಂದರವಾದ ದೇವಸ್ಥಾನ. ನಮಸ್ಕಾರ.